ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ನೀವು ನಮ್ಮ ಚಾನಲನ್ನು ಮೊಟ್ಟ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಿದ್ರೆ like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ Follow ಅಪ್ ಮಾಡಿ, like ಮಾಡಿ. ಸ್ನೇಹಿತರೆ, ನೀವು ಕೇಳಿದಂತಹ ಪ್ರಶ್ನೆ, ಗುರುಗಳೇ ಜ್ಞಾನವನ್ನು ಸಂಪಾದನೆ ಮಾಡೋದು ಹೇಗೆ, ದಯಮಾಡಿ ತಿಳಿಸ್ಕೊಡಿ ಅಂತ. ಸ್ನೇಹಿತರೆ, ಜ್ಞಾನವನ್ನು ಸಂಪಾದನೆ ಮಾಡೋದಕ್ಕೆ ಮೂರು ರೀತಿಯಲ್ಲಿ ನಾವು ಸಂಪಾದನೆ ಮಾಡಬಹುದು. ಮೊದಲು ಪುಸ್ತಕಗಳಿಂದ ನೀವು ಜ್ಞಾನವನ್ನು ತಿಳ್ಕೊಳ್ಬಹುದು, ಪಡ್ಕೊಳ್ಬಹುದು, ಜ್ಞಾನಾರ್ಜನೆ ಮಾಡ್ಕೊಳ್ಬಹುದು. ಎರಡನೇದು ಸತ್ಸಂಗದಿಂದ, ಅಂದರೆ ಜ್ಞಾನಿಗಳ ಸಾಂಗತ್ಯದಿಂದ, ವಿಚಾರವಂತರ ಸಾಂಗತ್ಯದಿಂದ, ಪ್ರಜ್ಞಾವಂತರು, ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಉಳ್ಳವರ ಒಂದು ಒಡನಾಟದಿಂದ, ಸಂಪರ್ಕದಿಂದ, ಸಾನ್ನಿಧ್ಯದಿಂದ ನೀವು ಜ್ಞಾನವನ್ನು ಪಡ್ಕೊಳ್ಬಹುದು. ಇದು ಎರಡನೇದು. ಇನ್ನು ಮೂರನೇದು ನಿಮ್ಮ ಸ್ವಂತ ಅನುಭವದಿಂದ ಪಡ್ಕೊಳ್ಬಹುದು. ಈ ಅನುಭವ ಅನ್ನೋದಿದೆಯಲ್ಲ, ಇದು ಸರ್ವಶ್ರೇಷ್ಠವಾದಂಥದ್ದು. ಅನುಭವಕ್ಕಿಂತ ದೊಡ್ಡ ಗುರು ಜಗತ್ತಲ್ಲಿ ಯಾರೂ ಇಲ್ಲ. ಈ ಮೂರು ರೀತಿ ಜ್ಞಾನವನ್ನು ಪಡ್ಕೊಳ್ಬಹುದು. ಸ್ನೇಹಿತರೆ, ಈ ಮೂರರಲ್ಲಿ ಮೊದಲನೇದು ಫಸ್ಟ್ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತಾರೆ ಹಿರಿಯರು. ಆದ್ದರಿಂದ ದೇಶವನ್ನು ಸುತ್ತು ನೋಡಬೇಕು, ಅದರ ಜೊತೆಗೆ ಕೋಶವನ್ನು ಕೂಡ ಓದ್ತಾ ಇರಬೇಕು. ಯಾವಾಗ ಈ ಎರಡೂ ಕೆಲಸಗಳನ್ನು ನೀವು ಮಾಡ್ತಿರೋ, ನೋಡಿ ಕಲಿ, ಮಾಡಿ ತಿಳಿ. ಯಾವುದೇ ವಿದ್ಯೆಗಳನ್ನು, ಕಲೆಗಳನ್ನು ಕರಗತ ಮಾಡ್ಕೊಳ್ಬೇಕಾದ್ರೆ ಇದು ಎರಡು ಪಾಯಿಂಟ್ಗಳು ಬಹಳ ಬಹಳ ಮುಖ್ಯ ಬರ್ತದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೋಡಿ ಕಲಿ, ಯಾರು ಏನು ಮಾಡ್ತಾವ್ರೆ ನೋಡಿ, ಮಾಡಿ ತಿಳಿ. ಮಾಡಬೇಕು ನೀವು, ನಿಮ್ಮ ಕೈಯಾರೆ ನಿಮ್ಮ ಅನುಭವಕ್ಕೆ ಬರಬೇಕು ಮಾಡಿರೋದು, ನಾನು ಮಾಡಬಲ್ಲೆ. ನೋಡಿ ಕಲಿ. ಈಗ ಡ್ರೈವರ್ ಯಾರೋ ಓಡಿಸ್ತಾವನ್, ನನ್ನ ಕಾರ್ ಓಡ್ಸಕ್ಕೆ ಬರಲ್ಲ, ಅದನ್ನ ನೋಡ್ತೀನಿ ಹೇಗೆ ಗೇರ್ ಚೇಂಜ್ ಮಾಡ್ತಾನೆ, ಎಕ್ಸ್ಲೇಟರ್ ಯಾವುದು, ಬ್ರೇಕ್ ಯಾವುದು, ಕ್ಲಚ್ ಯಾವುದು. ಅದಾದಮೇಲೆ ಮಾಡಿ ತಿಳಿ, ನಾನು ಕೂಡ ಓಡಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ, ಗೇರ್ ಹಾಕ್ತೀನಿ, ಎಕ್ಸ್ಲೇಟರ್, ಬ್ರೇಕು, ಕ್ಲಚ್ ಹಿಡಿತೀನಿ. ಈಗ ನಾನು ಮಾಡಿ ತಿಳ್ಕೊಂಡಿದ್ದೀನಿ, ಈಗ ನಾನು ಅದರಲ್ಲಿ ಕಲ್ತಿದ್ದೀನಿ. ಮೊದಲು ತಿಳ್ಕೊಂಡೆ, ಈಗ ಕಲ್ತ್ಕೊಂಡೆ, ಈಗ ಅದರಲ್ಲಿ ಕರಗತ ಮಾಡ್ಕೊಳ್ಬೇಕಂದ್ರೆ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಆಗಬೇಕು. ಅದೇ ರೀತಿ ಎಲ್ಲ ವಿದ್ಯೆಗಳನ್ನು ನೀವು ನೋಡಿ ತಿಳಿ, ಮಾಡಿ ಕಲಿ. ಅದೇ ರೀತಿ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು. ಇದರ ಜೊತೆಗೆ ಮೊದಲು ಮಾಡಬೇಕಾಗಿರುವಂಥದ್ದು ಪುಸ್ತಕಗಳನ್ನು ಓದೋದನ್ನು ಕಲ್ತ್ಕೊಳ್ಳಿ. ಸಾಹಿತ್ಯವನ್ನು ಹೆಚ್ಚು ಸ್ನೇಹಿತರನ್ನಾಗಿ ಮಾಡ್ಕೊಳ್ಳಿ. ಸಾಹಿತ್ಯ ಓದುವಂಥವರು, ಸಾಹಿತ್ಯದ ಒಡನಾಟ ಇದ್ದವರು, ಇಂಥವ್ರ ಜೊತೆ ನೀವು ಮಿಂಗಲ್ ಆದರೆ, ಅವ್ರನ್ನ ಫ್ರೆಂಡ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಆ ಜ್ಞಾನ ವಹಿವಾಟಾಗುತ್ತೆ, ಅಂದರೆ ಎಕ್ಸ್ಚೇಂಜ್ ಆಗುತ್ತೆ, ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ. ಇಲ್ಲಿಂದ ನೀವು ಪಡ್ಕೊಳ್ಬೋದು. ಇನ್ನು ಮೂರನೇದು ಅನುಭವ, ಅತ್ಯದ್ಭುತವಾದಂಥದ್ದು. ಮಹಾನ್ ಗುರು ಅಂತ ನಾನು ಇದನ್ನು ಕರಿತೀನಿ, ಇದೇ ಪರಮಜ್ಞಾನ ಅಂತ ನಾನು ಕರಿತೀನಿ. ಅನುಭವ, ನಮ್ಮ ಸ್ವಂತ ಅನುಭವಕ್ಕೆ ಬರಬೇಕು. ಆಗ ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ನಮ್ಮ ಜೀವನದಲ್ಲಿ ಸಿಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಯಾವ ಯಾವ ವೃತ್ತಿಯಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರೋ ಈ ವೃತ್ತಿಯಲ್ಲಿ ಎಕ್ಸ್ಪರ್ಟ್ ಆಗಿ, ಸ್ಪೆಷಲಿಸ್ಟ್ ಆಗಿ, ಅಕಸ್ಮಾತ್ ನಾಡಲ್ಲಿದ್ದರೆ ಕರ್ನಾಟಕದಲ್ಲಿ ಟಾಪ್ 10 ಲೀಸ್ಟಲ್ಲಿ ನೀವು ಕೂಡ ಇರಬೇಕು. ಅಥವಾ ನೀವೇನಾದರೂ ಭಾರತದಲ್ಲಿ ಇದ್ದರೆ ಟಾಪ್ 10 ಲೀಸ್ಟಲ್ಲಿ ನೀವಿರಬೇಕು. ಇಡೀ ಪ್ರಪಂಚದಾದ್ಯಂತ ಹೋಲಿಸ್ಕೊಂಡ್ರೆ 10ರಲ್ಲಿ ನೀವು ಒಬ್ಬರಾಗಿರ್ಬೇಕು. ಆ ಮಟ್ಟಕ್ಕೆ ನೀವು ನಾಲೆಡ್ಜನ್ನು ಪಡ್ಕೊಂಡಾಗ, ಅಂದರೆ ಜ್ಞಾನವನ್ನು ಸಂಪಾದನೆ ಮಾಡಿದಾಗ ಖಂಡಿತವಾಗ್ಲೂ ಇದೆಲ್ಲವೂ ಸಾಧ್ಯವಾಗುತ್ತೆ. ಆದರೆ ಯಾಕೆ ಇದನ್ನು ಸಂಪಾದನೆ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತಂದರೆ, ನಿಮ್ಮ ಗಮನ, ನಿಮ್ಮೆಲ್ಲರ ಗಮನ ಮುಂದೆ ಇಲ್ಲ, ಹಿಂದೆ ಇದೆ. ಅಂದರೆ ಹಿಂದೆ ನೋಡಿಕೊಂಡು ಗಾಡಿ ಓಡಿಸ್ಬೇಕು ಹೀಗೆ. ಆಗ ಏನು ಮಾಡ್ಬೋದು ನೀವು? ಎದುರುಗಡೆ ಇರೋನಿಗೆ ತೊಗೊಂಡೋಗಿ ಗುದ್ದಬಹುದು, ಅವನನ್ನು ಸಾಯಿಸ್ಬೋದು, ಅಥವಾ ನೀವೇ ಸಾಯ್ಬೋದು. ಅತ್ಯದ್ಭುತವಾಗಿ ಪ್ರತಿಯೊಬ್ಬ ಮನುಷ್ಯ ಮಾಡ್ತಾ ಇರೋದು ಹೀಗೇನೆ. 100ರಲ್ಲಿ 80 ಜನ ಹೀಗೆ ಮಾಡ್ತಾರೆ, ಹಿಂದೆ ತಿರ್ಕೊಳ್ತಾರೆ, ಗಾಡಿ ಓಡಿಸ್ತಾರೆ. ಅಂದರೆ ಪಾಸ್ಟನ್ನು ನೋಡೋದನ್ನು ಬಿಟ್ಬಿಡಿ, ಭೂತಕಾಲವನ್ನು ಮರ್ತು ಬಿಡಿ. ನಿನ್ನೆ ಅನ್ನುವ ದಿನ ಸತ್ತು ಹೋಗಿದೆ. ಅದನ್ನು ಹತ್ತು ಕರೆದು ಪರ್ಚಿ ಕಿರ್ಚ್ಕೊಂಡು ರೋದಿಸಿ ಕೊರಗಿ ಮರುಗಿ ನೀವು ನಿನ್ನೆಯನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಈ ಕ್ಷಣ ನಿಮ್ಮ ಕೈಯಲ್ಲಿದೆ. ಈ ಕ್ಷಣ ನೀವು ಏನೇನು ಮಾಡ್ತೀರೋ ಇದೆಲ್ಲವೂ ನಿಮ್ಮ ನಾಳಿನ ಭವಿಷ್ಯವನ್ನು ರೂಪಿಸುತ್ತೆ. ಆದ್ದರಿಂದ ಗಾಡಿ ಓಡಿಸ್ಬೇಕಾದ್ರೆ ಯಾವಾಗಲೂ ಮುಂದೆ ನೋಡಿಕೊಂಡು ಗಾಡಿ ಓಡಿಸ್ಬೇಕು, ಹಿಂದೆ ನೋಡ್ಕೊಂಡು ಓಡಿಸ್ಬಾರ್ದು. ಅವನು ಹಂಗಂದ, ಅವಳು ಹಂಗಂದ್ಲು, ಅವ್ರು ಹಂಗನ್ಬಿಟ್ರು, ಇವ್ರು ಹಿಂಗನ್ಬಿಟ್ರು, ಅದನ್ನ ನನಗೆ ಅವ್ರು ಕೊಡಲಿಲ್ಲ ಅವಾಗ, ಅದಕ್ಕೆ ನಾನು ಇವಾಗ ಕೊಡ್ತಾ ಇಲ್ಲ. ಹಿಂದೆ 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 ಪಾಸ್ಟ್ನ ನೋಡ್ಕೊಂಡೆ ನೋಡ್ಕೊಂಡೆ ಮುಂದೆ ಏನು ಕಾಣಿಸ್ತಾ ಇದೆ ಗೊತ್ತಿಲ್ಲ. ಯಾರು ಬಂದು ಗುದಿತಾವ್ರೆ, ನೀನು ಹೋಗಿ ಯಾರು ಗುದಿತಾ ಇದೆಯಾ ಗೊತ್ತಿಲ್ಲ. ಆದ್ರೆ ಹಿಂದೆ ತಿರ್ಕೊಂಡು ಓಡಿಸ್ತಾವನೆ ಓಡಿಸ್ತಾವನೆ, ಜೀವನ ಮಾಡ್ತಾವನೆ. ಹೇಗೆ ಮಾಡಕ್ ಸಾಧ್ಯ ಜೀವನ? ಖಂಡಿತವಾಗ್ಲೂ ಸಾಧ್ಯವಾಗೋದಿಲ್ಲ. ಯಾರು ನಾನು ಹೇಳೋ ವಿಚಾರಗಳನ್ನು ಆಳವಾಗಿ ಅಧ್ಯಯನ ಮಾಡ್ತೀರಾ, ಅದನ್ನು ಅನಲಿಟಿಕ್ಸ್ ಅನಲೈಸ್ ಮಾಡ್ತೀರಾ, ಇಂಥವ್ರಿಗೆ ನಾನು ಹೇಳೋ ವಿಚಾರಗಳು ಬಹಳ ಸುಲಭವಾಗಿ ಅರ್ಥ ಆಗ್ಬಿಡುತ್ತೆ. ನೀವು ಕನ್ಸಲ್ಟೇಷನ್ಗೆ ನನ್ನನ್ನು ಡೈರೆಕ್ಟಾಗಿ ಮೀಟ್ ಮಾಡೋದು ಬೇಕಾಗಿಲ್ಲ. ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಇದರಲ್ಲಿ ರೀಲ್ಸ್ಗಳನ್ನು ನೋಡಿ, ಶಾರ್ಟ್ಸ್ಗಳನ್ನು ನೋಡಿ, ದಿನನಿತ್ಯ ಮಾಡುವಂತಹ ವಿಡಿಯೋಗಳನ್ನು ನೋಡಿ. ಸಂಜೆ 7 ಗಂಟೆಗೆ ಅಪ್ಲೋಡ್ ಆಗುತ್ತೆ. ಪ್ರತಿದಿನ ಒಂದೊಂದು ಸಿಹಿ ನುಡಿಯನ್ನು ಕಳಿಸ್ತೀನಿ. ಹಿತನುಡಿ, ಶುಭ ನುಡಿ, ನಾನ್ನುಡಿ, ಚೆನ್ನುಡಿ.
ಹಿತೈಷಿ, ನಿಮ್ಮೆಲ್ಲರ ಹಿತೈಷಿ ಅಂತ ಕರಿತೀನಿ. ನನಗೆ ಏನೇನು ನಾನು ಈ ಕ್ಷಣದವರೆಗೂ ಕೇಳಿದ್ದೀನಿ, ಓದಿದ್ದೀನಿ, ನೋಡಿದ್ದೀನಿ, ತಿಳ್ಕೊಂಡಿದ್ದೀನಿ, ಅರ್ಥಕೊಂಡಿದ್ದೀನಿ, ಗುರುಗಳು ಏನನ್ನ ಹೇಳ್ಕೊಟ್ಟಿದ್ದಾರೆ, ಕಲೆಗಳು, ವಿದ್ಯೆಗಳು, ಸೂಕ್ಷ್ಮ ಸ್ಥೂಲ, ಆಚಾರ ವಿಚಾರ ಎಲ್ಲವನ್ನು 20 ವರ್ಷದ ಆಳವಾದ ಅನುಭವವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇರ್ತೀನಿ. ನೀವು ನನ್ನ ಹತ್ರ ನೇರವಾಗಿ ಬಂದು ಭೇಟಿ ಮಾಡೋ ಅವಶ್ಯಕತೆ ಇಲ್ಲ. ಇದೆಲ್ಲವೂ ಕೂಡ ಉಚಿತವಾಗಿ ಸಿಗುತ್ತೆ. ಇದನ್ನ ನೋಡಿ ನೀವು ನಿಮ್ಮ ಜೀವನವನ್ನ ರೂಪಾಂತರಣಗೊಳಿಸ್ಕೊಳ್ಬಹುದು. ಸಾಕಷ್ಟು ಸತ್ಸಂಗ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀನಿ. ಲೈವ್ ಫೇಸ್ಬುಕ್ ಶನಿವಾರ ಶನಿವಾರ ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ನೀವೇ ಕೊಟ್ಟಂತಹ ವಿಷಯ ಅಥವಾ ನಾನು ನಿಮ್ಮೆಲ್ಲರಿಗೂ ಹೇಳಲೇಬೇಕಾದಂತಹ ವಿಷಯಗಳನ್ನು ಸಬ್ಜೆಕ್ಟನ್ನು ಆಯ್ಕೆ ಮಾಡಿಕೊಂಡು ಪ್ರತಿ ಶನಿವಾರ ಶನಿವಾರ ಯೂಟ್ಯೂಬ್, ಫೇಸ್ಬುಕ್ ಲೈವ್ ಬರ್ತೀನಿ. ಆ ಲೈವಲ್ಲಿ ನೀವು 1 ಗಂಟೆ ಅತ್ಯದ್ಭುತವಾದ ಕೆಲವೊಂದು ವಿಚಾರಗಳನ್ನು ತಿಳ್ಕೊಳ್ಬಹುದು. ಪ್ರತಿ ಶನಿವಾರ ಭಾನುವಾರ ಫೋನಿನ ಮೂಲಕ ನೇರ ಕಾರ್ಯಕ್ರಮ ಇರುತ್ತೆ. ನಿಮಗೆ ನನ್ನ ಜೊತೆ ಮಾತಾಡಬೇಕು ಅಂತ ಸಾಕಷ್ಟು ಜನ ವಾಟ್ಸಪ್ಪಲ್ಲಿ ಕಳ್ತಿದ್ದೀರಾ. ಏನನ್ನೋ ನಿಮ್ಮ ಹತ್ರ ಹೇಳ್ಕೊಳ್ಬೇಕು, ನಿಮ್ಮ ಹತ್ರ ಏನನ್ನೋ ಕೇಳಬೇಕು, ಕೆಲವೊಂದು ವಿಚಾರಗಳನ್ನು ನಿಮ್ಮ ಹತ್ರ ನಿಮ್ಮ ಬಾಯಲ್ಲಿ ಸ್ಪಷ್ಟನೆ ಪಡಿಸ್ಕೊಳ್ಬೇಕು ಅಂತಿದ್ದೀರ. ಆದ್ದರಿಂದ ಪ್ರತಿ ಶನಿವಾರ ರಾತ್ರಿ, ಭಾನುವಾರ ರಾತ್ರಿ 9 ಗಂಟೆಯಿಂದ 10 ಗಂಟೆವರೆಗೂ ನೇರ ಫೋನಿನ ಕಾರ್ಯಕ್ರಮ ಇರುತ್ತೆ. ತಪ್ಪದೇ ಭಾಗವಹಿಸಿ ನೀವೆಲ್ಲರೂ ಕೂಡ. ಆ ಕಾರ್ಯಕ್ರಮದ ಹೆಸರು ನಿನ್ನೊಳಗಿನ ಜ್ಞಾನ ಗುರುವನ್ನು ಜಾಗೃತಗೊಳಿಸುವಂತ, ನಿನ್ನೊಳಗಿನ ಜ್ಞಾನ ಗುರುವನ್ನು ಜಾಗೃತಗೊಳಿಸುವಂತ ಕಾರ್ಯಕ್ರಮದ ಹೆಸರು. ಇದಕ್ಕೆ ನೀವು ಕೂಡ ಭಾಗವಹಿಸಿ ನನ್ನೊಂದಿಗೆ ನೇರವಾಗಿ ಮಾತಾಡಿ. ಒಬ್ಬೊಬ್ಬರ ಹತ್ರನೇ ನಾನು ಮಾತಾಡೋದ್ರಿಂದ ಅದು ನಿಮ್ಮ ಒಬ್ರಿಗೆ ಮಾತ್ರ ತಲುಪುತ್ತೆ. ಈ ರೀತಿ ಫೋನಿನ ಮೂಲಕ ನಿಮಗೆ ಕೆಲವೊಂದು ಹೇಳುವಂತಹ ವಿಚಾರಗಳನ್ನು ಸಾಕಷ್ಟು ಜನ ಲೈವಲ್ಲಿ ನೋಡ್ತಾರೆ. ಲೈವ್ ಆದಮೇಲೂ ಕೂಡ ಅದು ನೂರಾರು, ಲಕ್ಷಾಂತರ, ಸಾವಿರಾರು, ಕೋಟ್ಯಾಂತರ ಜನಕ್ಕೆ ರೀಚ್ ಆಗುತ್ತೆ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ನೇರವಾಗಿ ಬನ್ನಿ. ನನ್ನ ನಂಬರ್ಗೆ ನೀವು ಕರೆ ಮಾಡಿ. ಶನಿವಾರ ಮತ್ತು ಭಾನುವಾರ ನೇರವಾಗಿ ಫೋನಿನ ಕಾರ್ಯಕ್ರಮಕ್ಕೆ ಭೇಟಿಯಾಗಬಹುದು. ಇದು ನಿಮಗೆ ಸಾಕಾಗ್ತಿಲ್ಲ, ವೈಯಕ್ತಿಕವಾಗಿ ನನಗೆ ಇನ್ನೂ ಕೆಲವೊಂದು ವಿಚಾರಗಳು ತಿಳಿಬೇಕು ಅಂತಂದರೆ ಪರ್ಸ್ನಲ್ಲಾಗಿ ಬಂದು ನೀವು ಭೇಟಿ ಮಾಡಬಹುದು. ಅಪಾಯಿಂಟ್ಮೆಂಟ್ ಕೊಡ್ತೀನಿ. ಬೆಳಿಗ್ಗೆ 10 ಗಂಟೆಗೆ, ಮಧ್ಯಾಹ್ನ 1 ಗಂಟೆಗೆ, ಸಂಜೆ 6 ಗಂಟೆಗೆ 3 ಅಪಾಯಿಂಟ್ಮೆಂಟ್ಗಳು ಮಾತ್ರನೇ. 20 ವರ್ಷಗಳಿಂದ ನಾನು 4ನೇ ಅಪಾಯಿಂಟ್ಮೆಂಟ್ ತಗೊಂಡಿಲ್ಲ, ಮುಂದೆ ಕೂಡ ತಗೊಳ್ಳೋದಿಲ್ಲ. ಕೇವಲ ಮೂರೇ ಮೂರು ಅಪಾಯಿಂಟ್ಮೆಂಟ್. ಈ ಅಪಾಯಿಂಟ್ಮೆಂಟನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಾನೇ ಹೇಳ್ತಾ ಇದ್ದೀನಿ, ನೇರವಾಗಿ ಬರೋ ಅವಶ್ಯಕತೆ ಇಲ್ಲ. ನನ್ನ ಎಲ್ಲ ವಿಡಿಯೋಗಳನ್ನು ನೀವು ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಬದುಕು ಬದಲಾವಣೆ ಮಾತ್ರವಲ್ಲದೆ ಪರಿವರ್ತನೆ ಜೊತೆಗೆ ರೂಪಾಂತರಣ ಕೂಡ ಮಾಡಿಕೊಳ್ಬಹುದು. ಆದರೂ ನಿಮ್ಮನ್ನು ನೋಡಬೇಕು, ಮಾತಾಡಿಸ್ಬೇಕು, ನೇರವಾಗಿ ನಮ್ಮ ವೈಯಕ್ತಿಕವಾದಂತಹ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಬೇಕು ಅಂದರೆ ನೀವು ನೇರವಾಗಿ ಬರಬಹುದು. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಾನು ನಿಮ್ಮೆಲ್ಲ ಜೀವನದ ಹಂತ ಹಂತಗಳನ್ನು ಹೇಳ್ಕೊಡ್ತೀನಿ. ಭವಿಷ್ಯವನ್ನು ಹೇಗೆ ನಿರ್ಮಿಸ್ಕೊಳ್ಬೇಕು, ಹೇಗೆ ಸೃಷ್ಟಿಸ್ಕೊಳ್ಬೇಕು, ಹೇಗೆ ನಿಮ್ಮ ಒಂದು ಸಾಮ್ರಾಜ್ಯವನ್ನು ಬೆಳೆಸಬೇಕು, ಅಭಿವೃದ್ಧಿ ಸಮೃದ್ಧಿಗೊಳಿಸ್ಬೇಕು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ಕೊಳ್ಳೋದು ಹೇಗೆ, ನೀವು ಯಶಸ್ಸು ಕೀರ್ತಿ ಗಳಿಸೋದು ಹೇಗೆ, ಗುರಿ ಸಾಧನೆಯನ್ನು ಮಾಡೋದು ಹೇಗೆ, ಎಲ್ಲವನ್ನ ಬಿಡಿ ಬಿಡಿಯಾಗಿ ನಿಮ್ಮ ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆಹೂರೋ ಹಾಗೆ ಅದನ್ನು ಹೇಳ್ಕೊಡ್ತೀನಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ, ನಿಮ್ಮ ಸಂಶಯಗಳಿಗೆ ನಿವಾರಣೆ ಆಗಬೇಕು ಅಂದರೆ, ನಿಮಗೆ ಅಸ್ಪಷ್ಟವಾಗಿರುವಂತಹ ಕೆಲವೊಂದು ಘಟನೆಗಳನ್ನು, ವಿಚಾರಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕಳಿಸಿ. ನೀವು ಕೊಟ್ಟಂತಹ ವಿಷಯದ ಬಗ್ಗೆ ಅಥವಾ ನಿಮಗೆ ಬೇಕಾಗಿರುವಂತಹ ಉತ್ತರಗಳನ್ನು ನಾನು ದಿನನಿತ್ಯ ಯೂಟ್ಯೂಬಲ್ಲಿ, ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ 7 ಗಂಟೆಗೆ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೀವು ನೋಡಬಹುದು. ಪ್ರತಿ ಶನಿವಾರ ಶನಿವಾರ ಯೂಟ್ಯೂಬಲ್ಲಿ ಒಂದು ದಿವಸ, ಫೇಸ್ಬುಕ್ಕಲ್ಲಿ ಒಂದು ದಿವಸ ಲೈವ್ ಬರ್ತೀನಿ. ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ನೀವು ಕೊಟ್ಟಂತಹ ಒಂದು ವಿಷಯಗಳನ್ನು ತಗೊಂಡು ಸುಮಾರು 1 ಗಂಟೆಗಳು ಆ ಲೈವಲ್ಲಿ ನೀವು ನಿಮ್ಮ ಪ್ರಶ್ನೆಗಳನ್ನು ಕೂಡ ಕೇಳಬಹುದು, ಅಥವಾ ಮುಂದಿನ ವಿಷಯ ಯಾವ್ದು ಬೇಕು ಅನ್ನೋದನ್ನು ಕೂಡ ಕೇಳಬಹುದು. ಅದನ್ನು ನಾನು ನಿಮಗೆ ಆ ವಿಷಯದ ಬಗ್ಗೆ ಪ್ರತಿ ಶನಿವಾರ ಶನಿವಾರ ಸಂಜೆ 7 ಗಂಟೆಯಿಂದ 8 ಗಂಟೆವರೆಗೂ ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ನಿಮಗೆ ಬಿಡಿಸಿ ತಿಳುವಳಿಕೆಯನ್ನು ನೀಡ್ತೀನಿ, ಅರಿವು ಎಚ್ಚರಿಕೆಯನ್ನು ನೀಡ್ತೀನಿ. ಸ್ನೇಹಿತರೆ, ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಹಂತ ಹಂತವಾಗಿ ಮಾರ್ಗದರ್ಶನದ ಜೊತೆಗೆ ನಿರಂತರವಾಗಿ ನಿಮಗೆ ಬೆಂಬಲವನ್ನು ಸಹ ನೀಡ್ತೀನಿ. ನಿಮ್ಮ ಸಮಸ್ಯೆಗಳಿಗೆ ಪೂರ್ವಾಪರಗಳನ್ನು ತಿಳಿದು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿದ ನಂತರ ಸಮಸ್ಯೆಗೆ ಮೂಲ ಹುಡುಕಿ ಆ ಸಮಸ್ಯೆಯನ್ನು ಪರಿಹಾರ ಮಾಡಲಾಗುತ್ತೆ. ನೀವು ದಯಮಾಡಿ ನೇರವಾಗಿ ಬನ್ನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಮಸ್ಯೆಗಳಲ್ಲಿ 4 ವಿಧ. ಒಂದು ಸಣ್ಣದು, ಮಧ್ಯಮ ಗಾತ್ರದ್ದು, ಇದೆರಡು ನೀವೇ ನಿವಾರಣೆ ಮಾಡ್ಕೊಳ್ಬಹುದು. ನಿಸರ್ಗನೇ ಅದಕ್ಕೆ ಕಾಲಾಯ ತಸ್ಮೈನ್ ನಮಃ ಅಂದಂಗೆ ನಿವಾರಣೆ ಮಾಡುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾರು ವೃತ್ತಿಪರರಿರ್ತಾರೆ ಅಂಥವ್ರ ಬಳಿ ಹೋಗಿ ಈ ದೊಡ್ಡದು ಬೃಹದಾಕಾರವಾಗಿರೋದನ್ನು ಪರಿಹಾರ ಮಾಡ್ಕೊಳ್ಬೇಕು. ಆದ್ದರಿಂದ ಚಿಕ್ಕ ಚಿಕ್ಕ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ಅದನ್ನು ನಿಮಗೆ ನಿವಾರಣೆ ಆಗುತ್ತೆ. ನಾನು ಮಾಡುವಂತಹ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋದು ನೀವು ನೇರವಾಗಿ ಬಂದು ಕೇಳಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿ ಕೂಡ ನಿರಂತರವಾದ ಬೆಂಬಲವೂ ಸಿಗುತ್ತೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು.
ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಬೇಕೇ ಬೇಕು. ಇದೆಲ್ಲ 6 ಸ್ತರಗಳಲ್ಲಿ ಮನುಷ್ಯ ಬದುಕಿದ್ರೆ ಅತ್ಯದ್ಭುತವಾಗಿ ಅವನು ಕೂಡ ಬದುಕೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಿಸ್ತಾನೆ. ಆದ್ದರಿಂದ ಇದನ್ನೆಲ್ಲ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.